ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗ ಉಪಾಧ್ಯಾಯ, Babaji Ashtanga yoga ಕೇಂದ್ರ, ಬೆಂಗಳೂರು. ಎದೆ ನೋವು, chestpain ಕಾಣಿಸಿಕೊಂಡ ತಕ್ಷಣದಲ್ಲಿ, ಬಂದ ತಕ್ಷಣದಲ್ಲಿ ಹೇಗೆ ಮನೆಯಲ್ಲಿ ನಾವು ಟ್ರೀಟ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಒಂದು ಚಾರ್ಟ್ ಕಾಣಿಸ್ತಾ ಇದೆ ನೋಡಿ, ಇದು ಕಾಲಲ್ಲಿ ಲಿವರ್ ತ್ರೀ acupressure ಪಾಯಿಂಟ್ ಅಂತ. ಎದೆ ನೋವು ಕಾಣಿಸ್ಕೊಂಡಿದೆ ಅಂದ ತಕ್ಷಣದಲ್ಲಿ ನೀವು ಎರಡೂ ಕಾಲಲ್ಲಿ ಈ ಲಿವರ್ ತ್ರೀ ಪಾಯಿಂಟನ್ನು ಇಪ್ಪತ್ತಿಪ್ಪತ್ತು ಬಾರಿ ಪ್ರೆಸ್ ಮಾಡೋದು, ತಕ್ಷಣದಲ್ಲಿ ಎದೆ ನೋವು ಕಮ್ಮಿ ಆಗುತ್ತೆ. ಹಾಗೆ ಒಂದು ಕಲರ್ ಥೆರಪಿ ಮುಖಾಂತರ ಎದೆ ನೋವನ್ನು ಕಡಿಮೆ ಮಾಡೋದು ಹೇಗೆ ಅಂದರೆ, ಮತ್ತೊಂದು ಚಾರ್ಟ್ ಕಾಣಿಸ್ತಾ ಇದೆ ನೋಡಿ, ಇದು ಆಯುರ್ವೇದಿಕ್ ಅಕ್ಯುಪ್ರೆಷರ್ನ ಚಾರ್ಟ್ನ ಮುಖೇನ ನಿಮ್ಮ ಎಡಗೈನ ಕಿರುಬೆರಳಿನ ಕೊನೆ ಜಾಯಿಂಟು ಹಾರ್ಟ್ ಜಾಯಿಂಟ್ ಆಗಿದೆ. ಅದಕ್ಕೆ ನೀವು ಆರೆಂಜ್ ಕಲರನ್ನು ಇದರ ಸುತ್ತ ನೋಡಿ, ಈ ರೀತಿ ಇದ್ರ ಸುತ್ತ ತಕ್ಷಣದಲ್ಲಿ ಕಲರನ್ನು ಹಾಕೋದು. ಯಾರಿಗಾರ ಹಾರ್ಟ್ ಫಂಕ್ಷನ್ ಲೋ ಇದ್ದರೂ ಕೂಡ ಇಲ್ಲಿ ಆರೆಂಜ್ ಕಲರ್ ಹಾಕೋದು. ಎದೆ ನೋವು ಕಾಣಿಸ್ಕೊಂಡ ತಕ್ಷಣದಲ್ಲಿ ಕೂಡ ಇಲ್ಲಿ ಆರೆಂಜ್ ಕಲರನ್ನು ಹಾಕೋದು, ಅಕ್ಯುಪ್ರೆಷರ್ ಮಾಡೋದು ಮತ್ತು ಆರೆಂಜ್ ಕಲರ್ ಕೂಡ ಹಾಕೋದು ಅದ್ಭುತವಾಗಿ ನಿಮ್ಮ ಎದೆ ನೋವನ್ನು ತಕ್ಷಣದಲ್ಲಿ ಕಡಿಮೆ ಮಾಡುತ್ತೆ. ಈ ವಿಡಿಯೋದಲ್ಲಿ ಇರತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.